ನಮಸ್ಕಾರ, ಇದು ಮುರುಗನ ಹುಳಿ ತಂಬುಳಿ. ಪಿತ್ತಹರ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅಜೀರ್ಣ ಆದಾಗ ಚೆನ್ನಾಗಿ ಊಟ ಸೇರುತ್ತೆ. ಬಹಳ ಸುಲಭವಾಗಿ ಮಾಡುವಂಥದ್ದು. ಇದು ಸಾಮಾನ್ಯಕ್ಕೆ ಮುರಿನೋಡು ಅಥವಾ ಮುರುಗನ ಹುಳಿ ಅಂದರೆ ಎಲ್ಲ ಕಡೆಯೂ ಸಿಗುತ್ತೆ. ಇದು ಹಸಿಯಿಂದ ಮಾಡೋಂಥ ತಂಬುಳಿ. ಹಾಗೆ ಲೋಟಕ್ಕೆ ಹಾಕ್ಕೊಂಡು ಕುಡಿಬೋದು, ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡ್ಬೋದು. ಹೆಚ್ಚು ಖಾರ ಸಹಿತ ಇರಲ್ಲ. ಬನ್ನಿ ಈಗ ವಿಡಿಯೋ ನೋಡೋಣ. ಇದು ಮುರಿನೋಡು ಅಂತ ಹೇಳ್ತಾರೆ. ಇದನ್ನು ಹಣ್ಣು ಬಿಡಿಸಿ ನೋಡಿ ಬೀಜ ತೆಗೆದಿಟ್ಕೊಂಡಿರೋದು. ಇದನ್ನು ಒಣಗಿಸಿ ಸಹಿತ ತಂಬುಳಿ ಮಾಡ್ತಾರೆ. ಆದರೆ ನಾನು ಇದು ಹಸಿಯಿಂದನೇ ತಂಬುಳಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಆರೋಗ್ಯಕ್ಕೆ ಮಿಕ್ಸಿ ಜಾರಿಗೆ ಇದನ್ನು ಹಾಕ್ತೀನಿ, ಸ್ವಲ್ಪ ನೀರು ಹಾಕ್ತೀನಿ, ಹಾಗೆ ನಯಸ್ಸಾಗಿ ರುಬ್ಬೋಣ. ಈಗ ರುಬ್ಬಿರೋದನ್ನು ಸೋಸ್ಬೇಕು. ಇದು ಕೋಕಮ್ ಜ್ಯೂಸ್ ಸಹಿತ ಇದರಿಂದಲೇ ಮಾಡೋದು. ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಈ ಸೌಟಲ್ಲಿ ಸ್ವಲ್ಪ ಒತ್ತಿ ತೆಗೆಯೋಣ. ಒಂದು ಇಟ್ಕೊಂಡ್ಬಿಟ್ರೆ ಪಿತ್ತ ಆದಾಗ ಭಾಳ ಒಳ್ಳೆಯದು. ಅಂದರೆ ಹಣ್ಣಿಲ್ಲ ಅಂದರೆ ಒಣಗಿದ್ದು ಮಾಡೋದು. ಈ ಸೀಸನಲ್ಲಿ ಅದು ಹೆಚ್ಚಾಗಿ ಹಣ್ಣು ಬಿಡುತ್ತಲ್ಲ, ಹಾಗೆ ಇದನ್ನು ಇಟ್ಕೊಂಡು ಜ್ಯೂಸ್ ಸಹಿತ ಮಾಡಿಟ್ಕೊಬೋದು. ವರ್ಷ ಸೋಸಾಯಿತು. ಇದು ಬೇಕಾದ್ರೆ ಸ್ವಲ್ಪ ನೀರು ಬೇಕಾದ್ರೆ ಹಾಕಿಟ್ಕೊಬೋದು. ಕೆಲವ್ರಿಗೆ ದಪ್ಪ ತಂಬುಳಿ ಇಷ್ಟ ಅಂದರೆ ಇದಕ್ಕೆ ನೀರು ಹೆಚ್ಚು ಹಾಕೋದು ಬೇಡ. ಇದು ಸ್ವಲ್ಪ ಹುಳಿ ಅಲ್ವಾ, ಅದಕ್ಕೆ ಇದು ಬೆಲ್ಲ ಹಾಕಬೇಕು. ಅದರಲ್ಲೂ ಡಬ್ಬದ ಬೆಲ್ಲ ಅಥವಾ ಆಲೆ ಮನೆ ಬೆಲ್ಲ ಹಾಕಿದರೆ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದು. ಈಗ ಉಪ್ಪು ಹಾಕೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ಒಂದು ಲೋಟದಷ್ಟು ತೆಗೆದಿಟ್ಕೊಂಡಿದ್ದೀನಿ. ನಾನು ಬಾಟ್ಲಿಗೆ ಹಾಕಿಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಈಗ ಇಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಮುಷ್ಟಿಯಾಗಷ್ಟು ಕಾಯಿ ಹೂನು ಇಟ್ಕೊಂಡಿದ್ದೀನಿ. ಈಗ ಇದನ್ನು ರುಬ್ತೀನಿ ನೀರು ಹಾಕಿ. ಇದಕ್ಕೆ ಕಾಯಿ ರುಬ್ಬಿದ್ದನ್ನು ಬೇಕಾದ್ರೆ ಹಾಗೇನೂ ಹಾಕ್ಬೋದು. ನಾನು ಮಾತ್ರ ಸ್ವಲ್ಪ ಹಿಂಡಿ ಹಾಕ್ತೀನಿ, ಅಂದರೆ ಕಾಯಿ ಹಾಲು ಮಾತ್ರ ಹಾಕ್ತೀನಿ. ಇಷ್ಟು ಜುಗಟಿ ಬಂತು, ಇದು ಬೇಡ. ಈಗ ಇದನ್ನೊಂದು ಬಟ್ಲಿಗೆ ಹಾಕ್ತೀನಿ. ನೋಡಿ ಎಷ್ಟು ದಪ್ಪ ಬರುತ್ತೆ. ಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬೋದು. ಯಾವುದೇ ತಂಬಳಿಗಾದ್ರೂ ಅಷ್ಟೇ ಒಗ್ಗರಣೆಗೆ ತುಪ್ಪನೇ ಹಾಕೋದು ಹೆಚ್ಚಾಗಿ. ಹಾಗೆ ಈ ತಂಬಳಿಗಳೆಲ್ಲ ಸ್ವಲ್ಪ ಖಾರ ಇರಲ್ಲ, ಅದಕ್ಕೆ ಒಣಮೆಣ್ಸಿನ ಖಾರ ಅಷ್ಟೇ. ಇದಕ್ಕೆ ಒಂದೆರಡು ಮೂರು ಒಣಮೆಣ್ಸಿನ್ಕಾಯಿ ಪೀಸ್ ಹಾಕೋಣ. ಯಾವಾಗಲೂ ಅಷ್ಟೇ ಸಾಸಿವೆ ಕಾಳು ಹಾಕಬೇಕಾದ್ರೆ ಜೀರಿಗೆ ಚೆನ್ನಾಗಿ ಫ್ರೈ ಆಗಿರಬೇಕು. ಆ ಸಾಸಿವೆ ಕಾಳು ಪಟಪಟ ಹುಟ್ಟಿದ್ರೆ ಮಾತ್ರ ಅಡುಗೆ ರುಚಿಯಾಗೋದು. ಈಗ ಸಾಸಿವೆ ಕಾಳು ಹಾಕೋಣ ಒಂದು ಅರ್ಧ ಸ್ಪೂನ್. ನೋಡಿ ಹಿಂಗೆ ಹುಟ್ಟಬೇಕು. ಒಗ್ಗರಣೆ ಹಾಕಿದಾಗಲೂ ಅಷ್ಟೇ, ಒಗ್ಗರಣೆ ಸೌಟನ್ನು ಹೀಗೊಂದು ನಿಮಿಷ ಆ ಪಾತ್ರೆಗೆ ಮುಚ್ಚಬೇಕು. ಆವಾಗ ಅಡುಗೆ ಇನ್ನೂ ಘಮ ಘಮ ಜಾಸ್ತಿ ಇರುತ್ತಲ್ಲ. ಈಗ ಒಂದು ಸೌಟು ಹೀಗೆ ತಂಬುಳಿ ಹಾಕಿಬಿಟ್ರೆ ತುಪ್ಪ ವೇಸ್ಟ್ ಆಗೋಲ್ಲ. ನೋಡಿದ್ರಲ್ಲ ರುಚಿ ರುಚಿಯಾದ ಮುರುಗನ ಹುಳಿಯ ಹಣ್ಣಿನ ಹಸಿ ತಂಬುಳಿ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.